ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನಾನು ಹಾಕಿರುವಂತಹ ಒಂದು ವಿಡಿಯೋ ಪ್ರತಿಯೊಬ್ರು ಕೂಡ ಅದನ್ನ ನೋಡಿದಾರೆ ಅದಕ್ಕೆ ಪ್ರತಿಯೊಬ್ರು ಕೂಡ ಪ್ರತಿಕ್ರಿಯೆ ಮಾಡಿದ್ದಾರೆ ಅದನ್ನೂ ಅಬ್ಸರ್ವ್ ಮಾಡಿದ್ದೀನಿ ಸೊ ನನ್ನ ಪ್ರೀತಿ ನನ್ನ ಭಾಷೆ ಹಾಗಂತ ಬೇರೆ ಭಾಷೆ ಬಗ್ಗೆ ನಾನು ಯಾವತ್ತು ಕಾಮೆಂಟ್ ಮಾಡಕ್ಕೆ ಹೋಗಲ್ಲ ಪ್ರತಿಯೊಂದು ಭಾಷೆ ನಾನು ಗೌರವ ಕೊಡ್ತೀನಿ ಪ್ರೀತಿ ಮಾಡ್ತೀನಿ ಆದ್ರೆ ನನ್ನ ಭಾಷೆ ಅಂತ ಬಂದಾಗ ಫಸ್ಟ್ ಪ್ರಿಯಾರಿಟಿ ನನ್ನ ಭಾಷೆ ಮೇಲೆ ಎಲ್ಲಾ ಭಾಷೆನೂ ಇಷ್ಟಪಡ್ತೀನಿ ಎಲ್ಲಾ ಭಾಷೆ ಸಿನಿಮಾ ನೋಡ್ತೀನಿ ನೀವೆಲ್ಲರೂ ನೋಡಿರೋ ಹಾಗೆ ನೀವು ನೋಡ್ತೀರಾ ಸಿನಿಮಾ ಎಲ್ಲಾ ಭಾಷೆ ಹಾಡುಗಳನ್ನು ಕೇಳ್ತೀರಾ ಹಾಗೆ ನಾನು ಸಹ ಕೇಳ್ತೀನಿ ಎಲ್ಲಾ ಭಾಷೆ ಮೇಲೆ ಗೌರವ ನಂಗೆ ತುಂಬಾನೇ ಇದೆ ಅದಿದ್ದಿಲ್ಲ ಅದಿಲ್ಲ ಇದು ಫಸ್ಟ್ ಅದು ಫಸ್ಟ್ ಅಲ್ಲ ಯಾರಿಂದ ಯಾರು ಬಂದಿಲ್ಲ ದೇವರೊಬ್ಬ ಅಂತ ಇದನ್ನಲ್ಲ ಅವನಿಂದ ಅವನು ಹೂವದ್ಕೆ ನಾವೆಲ್ಲ ಜನ್ಮ ತಗೊಂಡಿರೋದು ಅವನ ಗೊತ್ತಿದೆ ಯಾರನ್ನ ಎಲ್ಲಿ ಹಾಕ್ಬೇಕು ಯಾರನ್ನ ಎಲ್ಲಿ ಹುಟ್ಟಿಸ್ಬೇಕು ಹೆಂಗ್ ಹುಟ್ಟಿಸ್ಬೇಕು ಏನ್ ಮಾಡಿಸ್ಬೇಕು ಅಂತ ಅಲ್ವಾ ಇಲ್ಲಿ ನಾವು ಹಿಸ್ಟ್ರಿ ಅಂತ ತೆಗೆಯೋದು ಅದು ಇದು ಡೆಫಿನೆಟ್ಲಿ ಇವಾಗಿರೋ ಇರೋ ಗೆ ಎಲ್ಲಾ ಹಿಸ್ಟ್ರಿ ತೆಗೆದು ನಾವು ಏನ್ ಪ್ರೂವ್ ಮಾಡ್ಬೇಕು ಅದನ್ನ ಮಾಡ್ತಿದ್ದೀವಿ ಬಟ್ ಭಗವಂತ ಅಂತ ಒಬ್ಬ ಇದಲ್ವಾ ಏನಾದ್ರೂ ಕಾಮೆಂಟ್ ಅಂತ ಬಂದಾಗ ಆಗ ಯೋಚನೆ ಮಾಡಿ ಪ್ರತಿಯೊಬ್ರು ಕೂಡ ಇದು ನನ್ಗೂ ಕೂಡ ಅನ್ವಯಿಸುತ್ತೆ ಇವತ್ತು ನಾನು ಹೇಳಿದೀನಿ ನನ್ನ ಭಾಷೆ ಬಗ್ಗೆ ಈ ಈ ಒಂದು ವಿಡಿಯೋ ನಾನು ಏನ್ ನನ್ನ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಾಕಿದೀನಲ್ವಾ ಅದು ನನ್ಗೂ ಕೂಡ ಅನ್ವಯಿಸುತ್ತೆ ಯಾವುದೇ ಕಾರಣಕ್ಕೂ ನನ್ನ ಮಾತೃಭಾಷೆನ ಮರಿಬಾರ್ದು ಅಂತ ಮಾತೃಭಾಷೆ ಜೊತೆಗೆ ನಾವು ನಮ್ಮ ಸ್ಕೂಲ್ ಎಜುಕೇಶನ್ ಇಂದ ನಾವು ಎಲ್ಲಾ ಭಾಷೆನೂ ಕಲೆಕ್ ಸ್ಟಾರ್ಟ್ ಮಾಡ್ತೀವಿ ಎಲ್ರ ಜೊತೆಗೂ ನಾವು ಇಂಟರಾಕ್ಟ್ ಮಾಡಿದಾಗ ಅವರು ಯಾವುದೇ ರಿಲಿಜನ್ ಆಗಿದ್ರು ಸರಿ ಯಾವ್ದೇ ಕಾಸ್ಟ್ ಆಗಿದ್ರು ಸರಿ ಯಾವ ಭಾಷೆ ಅವರಾಗಿದ್ರು ಸರಿ ಎಲ್ರೂ ಕೂತು ಒಂದಾಗಿ ನಾವು ಕುತ್ಕೊಂಡು ಮಾತಾಡ್ತೀವಿ ಎಲ್ರು ಒಟ್ಟಿಗೆ ಶಾಲೆಗೆ ಹೋಗ್ತೀವಿ ಕಾಲೇಜ್ಗೆ ಹೋಗ್ತೀವಿ ಇಂಟರಾಕ್ಟ್ ಮಾಡ್ತೀವಿ ಹಾಗಂತ ನಮ್ಮ ಭಾಷೆನ ಅವ್ರ್ಗ ಹೇಳ್ಕೊಳ್ಳೋಣ ಅವ್ರ ಭಾಷೆನ ನಾವ್ ಕಲಿಯೋಣ ಅದಕ್ಕೆ ಎಲ್ಲಾ ದೊಡ್ಡವರು ಡಿಸಿಷನ್ ತಗೊಳ್ತಿದ್ದಾರೆ ಅದಕ್ಕೆ ನಮ್ಮ ರಾಜ್ಯ ಸರ್ಕಾರ ಇದೆ ನಮ್ಮ ಫಿಲ್ಮ್ ಚೇಂಬರ್ ಇದೆ ಅವರೆಲ್ಲ ಕೂತು ಏನ್ ಡಿಸಿಷನ್ ತಗೊಂತಾರೋ ಅದಕ್ಕೆಲ್ಲ ನಾವು ಡೆಫಿನೆಟ್ಲಿ ಏನೋ ಏನೋ ಓ ಅದನ್ನ ನೀವು ಡೈರೆಕ್ಟ್ ಆಗಿ ಕೇಳಿ ನಾನು ಎಷ್ಟು ನೇರವಾಗಿ ಮಾತಾಡ್ತಿದೀನಿ ಅಲ್ಲ ನೀವ್ ಯಾಕೆ ಅಲ್ಲಿ ರಿಸ್ಕರ್ ಮಾಡೋದು ನನಗೆ ಮಾಡ್ತಿದ್ದೀನಿ ಒಂದ್ ಅವ್ರ ಅವರ ಒಂದು ಸ್ಟೇಟ್ಮೆಂಟ್ ಒಂದೆಲ್ಲೋ ಮಾತಲ್ಲಿ ನಮ್ಗೆಲ್ರಿಗೂ ತಪ್ಪು ಆಗಿದೆ ನೋವಾಗಿರೋದ್ರಿಂದ ಖಂಡಿತವಾಗ್ಲೂ ಸರ್ ಕ್ಷಮೆ ಕೇಳಬೇಕು ಕಮಲ್ ಹಾಸನ್ ಸರ್ ಬಗ್ಗೆ ನಾನು ಅಭಿಮಾನಿ ಅವರ ಅವರ ಒಂದು ಕಲಾ ಸೇವೆಗೆ ಕಾಂಟ್ರಿಬ್ಯೂಷನ್ ಟು ಅವರ್ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿ ಇಸ್ ಹ್ಯೂಮಂಗಸ್ ಅವರ ಒಂದು ಪ್ರೊಫೆಷನ್ ಅಂತ ಬಂದಾಗ ನಾನ್ ತುಂಬಾ ಚಿಕ್ಕಳು ನಾನು ಅದ್ರ ಮಗಿ ಮಾತಾಡೋ ಯೋಗ್ಯತೆನೇ ಇಲ್ಲ ನನಗೆ ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳ್ದಿರೋಂತ ಮಹಾನ್ ಕಲಾವಿದ ಬಟ್ ಸ್ಟೇಟ್ಮೆಂಟ್ ಅಂತ ಬಂದಾಗ ನಾವ್ ಯಾರ ಬಗ್ಗೆನು ಮಾತಾಡಲ್ಲ ಬಟ್ ನಮ್ಮ ಭಾಷೆ ಬಗ್ಗೆ ಅಂತ ಯಾರಾದ್ರ ಬಗ್ಗೆ ಮಾತಾಡೋದ್ರೆ ನಾವ್ ಯಾಕೆ ಸೈಲೆಂಟ್ ಆಗಿರೋ ಅಲ್ವಾ ಸಾರಿ ಕೇಳಬೇಕಾಗತ್ತಲ್ವಾ ಅಷ್ಟೇ